ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ತುಂಬಾ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಆಲ್ಮೋಸ್ಟ್ ಎಲ್ಲ ಒಂದು ನಕ್ಷತ್ರ ಫಲಗಳಿರಬಹುದು, ರಾಶಿ ಫಲಗಳಿರಬಹುದು. ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಯಾವ ರೀತಿಯಾದ ಒಂದು ವಿಶೇಷವಾಗಿರುವಂತಹ ರಾಶಿ ಭವಿಷ್ಯ, ನಕ್ಷತ್ರ ಭವಿಷ್ಯ ಪ್ರತಿಯೊಂದು ನೀವು ವಾಚ್ ಮಾಡ್ತಿದ್ದೀರಾ. And thank you so much. ಇವತ್ತು ನಾನು ಒಂದು ವಿಶೇಷವಾಗಿರುವಂತಹ ಒಂದು ಈಸಿಯಾಗಿರುವಂತಹ ನಾವೇ ಮನೆಯಲ್ಲೇ ಮಾಡಬಹುದಾಗಿರುವಂತಹ ಒಂದು ಸರಳ ಪರಿಹಾರ. ಹೌದು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದರಲ್ಲೂ ವಿಶೇಷವಾಗಿ ಪರಿಹಾರ ಶಾಸ್ತ್ರ ಅನ್ನುವಂಥದ್ದು ಕೂಡ ಒಂದು ವಿಶೇಷವಾಗಿರುವಂತಹ ಸಬ್ಜೆಕ್ಟ್ ಇದೆ. ಎಷ್ಟೋ ಜನಕ್ಕೆ ಗೊತ್ತಿರೋದೇ ಇಲ್ಲ ಅದು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬಹುದು ಅಂತ ಹೇಳಿ. ಸಿ, ನಾವು ಹುಟ್ಟಿದಾಗ ನಮ್ಮ ಒಂದು ಲಗ್ನ ಚಾರ್ಟಲ್ಲಿ ಇರ್ಬೋದು, ನಮ್ಮ ಬರ್ತ್ ಚಾರ್ಟ್ ಅಂತ ನಾವೇನು ಹೇಳ್ತೀವಿ, ಪ್ರತಿಯೊಂದು ನಾವು ತಂದಿರ್ತೀವಿ. ಒಳ್ಳೆ ಕರ್ಮಗಳು ತಂದಿರ್ತೀವಿ, ಕೆಟ್ಟ ಕರ್ಮಗಳು ತಂದಿರ್ತೀವಿ. ಸೊ ಕೆಟ್ಟ ಕರ್ಮಗಳು ಅಂತಂದಾಗ ಅಗೇನ್ ಬ್ಯಾಡ್ ಎಫೆಕ್ಟ್ಸ್ ಅಂತಾನೂ ಸಹ ಹೇಳ್ತೀವಿ. ಬ್ಯಾಡ್ ಎಫೆಕ್ಟ್ಸ್ ಅಂದರೆ ಏನೋ ವಿಪರೀತವಾಗಿರುವಂಥ ಸಮಸ್ಯೆಗೆ ನೀವು ಒಳಗಾಗಿರುವಂಥದ್ದು. ಅಂತಹ ಒಂದು ಸಮಸ್ಯೆ ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು ಬಂದು ದುಡ್ಡಿನ ವಿಚಾರವಾಗಿ. ಸುಮಾರು ಜನ ಇದು ಬರೀ ತುಂಬ ಬಡ ಬಡತನ ಇರುವಂತಹ ತುಂಬ ಬಡವರಿಗೆ ಅಂತಲೇ ಇಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತನೂ ಅಲ್ಲ, ಈವನ್ ಶ್ರೀಮಂತರಿಗೂ ಸಹ ಈ ಒಂದು ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಏನಪ್ಪ ಇದು ಸಾಲದ ಸಮಸ್ಯೆ? ಯಾರಿಗಿಲ್ಲ ಹೇಳಿ, ಯಾರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಹೇಳಿ? ಎಲ್ರಿಗೂ ಸಹ ದುಡ್ಡಿನ ಅವಶ್ಯಕತೆ ಇದ್ದೇ ಇದೆ. ನಾವು ಅನ್ಕೊಂತೀವಿ, ಅಯ್ಯೋ ಅವ್ರ ಹತ್ರ ಬಿಡಪ್ಪ ದೊಡ್ಡ ಮನೆ ಇದೆ, ದೊಡ್ಡ ಬಂಗ್ಲೆ ಇದೆ, ಅವ್ರಿಗೇನಕ್ಕೆ ದುಡ್ಡಿನ ಅವಶ್ಯಕತೆ? ಅವ್ರಿಗಿಲ್ಲ. ಅವರೂ ಸಹ ಒಂದು ಮನೆ ಕಟ್ಲಿಕ್ಕಿರ್ಬೋದು, ದೊಡ್ಡ ಬಂಗ್ಲೆ ಮಾಡ್ಕೊಳ್ಳಿಕ್ಕಿರ್ಬೋದು, ಅಥವಾ ಬೇರೆ ಏನೋ ಒಂದು ಮಾಡಲಿಕ್ಕೆ ಸಾಲದ ಒಂದು ಮೊರೆಗೆ ಹೋಗೇ ಹೋಗಿರ್ತಾರೆ. ಕರೆಕ್ಟ್ ಅಲ್ವಾ? ಇನ್ನೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಿಡಿ, ಅವರೊಂದೇನೋ ಒಂದು ವಿಶೇಷವಾಗಿ ಅಥವಾ ಅವ್ರ ಲೈಫಲ್ಲಿ ಏನೋ ಒಂದು ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಖಂಡಿತ ಬ್ಯಾಂಕ್ ಲೋನ್ ಇರ್ಬೋದು, ಹ್ಯಾಂಡ್ loans ಇರ್ಬೋದು, ಯಾವುದೋ ಒಂದು ಸಾಲಕ್ಕೆ ಅವರು ಒಳಗಾಗಿ ಆಗಿರ್ತಾರೆ. ಯಾರೋ ಒಂದು ಫ್ರೆಂಡ್ ಹತ್ರ ಇಸ್ಕೊಂಡಿರೋಂಥದ್ದು ಇರ್ಬೋದು, ಅಥವಾ ಇದೇ ರೀತಿಯಲ್ಲಿ ಅದೊಂದು loans ಮಾಡ್ಕೊಂಡಿರೋದು. ಇನ್ನು ಬಡತನದ ವಿಚಾರಕ್ಕೆ ಬಂದಾಗ ಪ್ರತಿಯೊಂದು ಅವರ ಒಂದು ಜೀವನವನ್ನು ನಡೆಸಲಿಕ್ಕೋಸ್ಕರ, ಈವನ್ ಆ ಒಂದು ಹೊತ್ತಿನ ಊಟಕ್ಕೋಸ್ಕರ ಇರ್ಬೋದು, ಎರಡು ಹೊತ್ತಿನ ಊಟಕ್ಕೋಸ್ಕರ ಇರ್ಬೋದು, ಅದಕ್ಕೂ ಸಹ ಅವರು ಸಾಲ ಮಾಡಿ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ. ಯಾಕೆ ಈ ಒಂದು ಸಾಲದ ಸಮಸ್ಯೆ ಇಷ್ಟೊಂದು ಕಾಡ್ತಾ ಇದೆ? ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳೇ ನಮಗೆ ಸಾಲದ ಸಮಸ್ಯೆಗೆ ಒಳಗಾಗುವಂಥದ್ದು. ಎಷ್ಟು ಜನ ಹೇಳ್ತಿರ್ತಾರೆ, ನಿಮ್ಮ ಹಿರಿಯರೆಲ್ಲ ನಿಮ್ಗೆ ಹೇಳ್ತಿರ್ತಾರೆ, ಹಂಗೆ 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 ಮಾಡ್ಬೇಡ ಸಾಲ ಆಗುತ್ತೆ, ಹಿಂಗೆ ಮಾಡ್ಬೇಡ ಸಾಲ ಆಗುತ್ತೆ. ಬಟ್ ಸ್ಟಿಲ್ ನೀವು ಅದನ್ನೆಲ್ಲ ಏನು ಮಾಡ್ತೀರಾ, ಇಗ್ನೋರ್ ಮಾಡ್ತೀರಾ. ಅದು ಹೆಂಗೆ ಸಾಲ ಆಗ್ಬಿಡುತ್ತೆ, ಓ ಈ ಥರ ಮಾಡಿದ್ರೆ ಸಾಲ ಆಗ್ಬಿಡುತ್ತಾ ಅಲ್ವಾ? ಎಷ್ಟೋ ಸಲ ನೀವು ಅನ್ಕೊಂತೀರಾ, ನಾವು ಅನ್ಕೊಂಡಿದ ತಕ್ಷಣ ಆಗೋಗುತ್ತಾ? ಇಲ್ಲ ಅಲ್ವಾ? ಎಷ್ಟೋ ಸಲ ಏನಾಗುತ್ತೆ, ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳಿಂದಾನೇ ಸಾಲದ ಒಂದು ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಸೊ ಅದು ಯಾವ ಥರ ಆಗುತ್ತೆ, ಒಂದು ಸಾಲ ತೀರ್ಸೋಕೋಗಿ ಮತ್ತೊಂದು ಮಾಡಬೇಕು, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಮಾಡಬೇಕು ಹೊರತು ಹೊಸದಾಗಿ ಯಾವುದೋ ನಿಮಗೆ ದುಡ್ಡಿನ ಅರೇಂಜ್ಮೆಂಟೇ ಆಗೋದಿಲ್ಲ. ಅಯ್ಯೋ ಯಾವುದೋ ಈ ಈ ಸಲ ನನಗೆ ಬಿಸ್ನೆಸ್ ಚೆನ್ನಾಗಿ ಆಗ್ಬಿಟ್ರೆ ಎಲ್ಲ ಸಾಲ ತೀರಿಸ್ಬಿಡ್ತೀನಪ್ಪ, ಎಷ್ಟು ಜನ ಆ ಥರ ಅಂದ್ಕೊಂಡಿಲ್ಲ. ಸೊ ಅದೇ ರೀತಿಯಲ್ಲಿ ಮನೆಯಲ್ಲೇ ನಾನು ಇವತ್ತೊಂದು ಸರಳವಾಗಿ ನೀವೇ ಪರಿಹಾರ ಮಾಡುವಂಥದ್ದು. ಇದು ಹೆಣ್ಣು ಮಕ್ಕಳು ಮಾಡಬಹುದು, ಗಂಡು ಮಕ್ಕಳು ಮಾಡಬಹುದು. ಸಾಲದಲ್ಲಿ ಸಿಕ್ಕಾಕೊಂಡಿರುವಂತಹ ಯಾರಿಲ್ಲ ಹೇಳಿ, ಎಲ್ಲರೂ ಕೂಡ ಇದನ್ನು ಮಾಡಬಹುದು. ಸ್ಟಾರ್ಟ್ ಮಾಡಬೇಕಾಗಿರುವಂಥ ವಿಶೇಷವಾಗಿರುವಂತಹ ದಿನ ನೀವು ಸೋಮವಾರದ ದಿನ ಸ್ಟಾರ್ಟ್ ಮಾಡ್ಬೋದು ಅಥವಾ ಗುರುವಾರದ ದಿನ ಸ್ಟಾರ್ಟ್ ಮಾಡ್ಬೋದು. ಬೆಳಗಿನ ಜಾವ ಮಾಡಿ. ಇದು ಯಾವುದೇ ರೀತಿಯಾದ ಒಂದು ತಂತ್ರ ಆಗಲಿ, ಒಂದು ಯಾವುದೋ ಒಂದು ನೆಗೆಟಿವ್ ಆಗಿ ಓ ಇದೇನೋ ತಂತ್ರದ ಬಳಕೆ ಮಾಡ್ತಿರುವಂಥದ್ದು ಖಂಡಿತ ಅಲ್ಲವೇ ಅಲ್ಲ. ಒಂದು ವಿಶೇಷವಾಗಿರುವಂತಹ ಪರಿಹಾರ, ಜ್ಯೋತಿಷ್ಯ ಪರಿಹಾರ, ಪರಿಹಾರ ಶಾಸ್ತ್ರದಲ್ಲಿ ಇರುವಂತಹ ಒಂದು ವಿಶೇಷವಾಗಿರುವಂತಹ ಪರಿಹಾರ. ಇದಕ್ಕೆಲ್ಲ ನಿಮಗೆ ಮನೆಯಲ್ಲೇ ಸಿಗುವಂತಹ ಒಂದು ಸರ್ವೇ ಸಾಮಾನ್ಯವಾಗಿ ವೆರಿ ವೆರಿ ಬೇಸಿಕ್ ಐಟಮ್ಸಲ್ಲೇ, ಅಂದರೆ ಮನೆಯಲ್ಲೇ ನೀವು ಇಟ್ಕೊಂಡಿರೋಂತಹ ಒಂದು ಬೇಸಿಕ್ ಐಟಮ್ಸು ನಾನಿಲ್ಲಿ ನಿಮಗೆ ತೋರಿಸಬಹುದು. ಯಾವುದಾದ್ರು ಆ ಬೇಸಿಕ್ ಐಟಮ್ಸ್ ಅಂತ ಹೇಳಿ ನೀವು ನೋಡ್ಬೋದು. ಅರಿಶಿನ ಕುಂಕುಮ ಮನೇಲಿ ಇದ್ದೇ ಇರುತ್ತೆ, ಸುಣ್ಣ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅಕಸ್ಮಾತ್ ಇಲ್ಲ ನಮ್ಮ ಮನೇಲಿ ಯಾರೂ ಸುಣ್ಣದ ಬಳಕೆ ಮಾಡೋದಿಲ್ಲ, ಸುಣ್ಣ ನೀವು ಯಾವ್ದು ಬೇಕಾದ್ರೂ ಗಂಧಿಗೆ ಅಂಗಡಿಯಲ್ಲೇ ಸಿಗುತ್ತೆ. ಈ ಅರಿಶಿನ ಇದು ವಿಶೇಷವಾಗಿ ವೀಳ್ಯದ ಎಲೆಗೆ ಹಾಕೊಳ್ಳುವಂತಹ ಸುಣ್ಣವನ್ನೇ ನೀವು ಬಳಸಬಹುದು. ಯಾವುದೇ ಯಾವ್ದು ಪೇಂಟಲ್ಲಿ ಸಿಗುವಂಥ ಸುಣ್ಣ ಬೇಕಾ ಮೇಡಮ್ ಅಂತ ತೊಗೋಬೇಕಾ ಇಂಥ ತೊಗೋಬೇಕಾ ಏನೂ ಇಲ್ಲ. ನೀವು ವೀಳ್ಯದೆಲೆ ಹಾಕೊಳ್ಳುವಂಥದ್ದು, ಈಗ ಎಲೆ ಅಡಿಕೆ ಹಾಕೊಳ್ತಾರಲ್ವ, ಅದಕ್ಕೆ ಬಳಕೆ ಮಾಡುವಂತಹ ಸುಣ್ಣದ ಒಂದು ಡಬ್ಬಿ ತಗೊಂಡು ಅದರಲ್ಲಿ ಒಂದು ಸ್ಪೂನಿನಷ್ಟು ಸುಣ್ಣ, ಓಕೆ, ಈ ರೀತಿ ನೀವು ಹಾಕ್ಕೊಂಡು ಇದಕ್ಕೆ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಬೆರೆಸ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಪೇಸ್ಟ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅರಿಶಿನ ಕುಂಕುಮ ಸುಣ್ಣವನ್ನು ಬೆರೆಸ್ಕೊಳ್ಳಿ. ಸ್ಪೂನಲ್ಲಿ ನೀವು ಅದನ್ನು ಕಲಿಸ್ಕೋಬಹುದು. ಕಲಸಿ ಏನು ಮಾಡಬೇಕು ಮೇಡಮ್, ನಿಮಗೆ ಇದನ್ನು ಸಹ ಮನೆಯಲ್ಲೇ ಸಿಗುತ್ತೆ, ಕರೆಕ್ಟ್? ವೀಳ್ಯದ ಎಲೆ, ಕರೆಕ್ಟ್ ಅಲ್ವಾ? ಸೊ ಎಷ್ಟು ಸಾಮಾನ್ಯವಾಗಿ ನೀವು ಮನೇಲಿ ನಿಮಗೆ ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಮಾಡುವಾಗ ತಂದ ತಂದಿರುವಂಥದ್ದು ನೋಡ್ಬೋದು. ಯಾರಾದರೂ ನೀವು ಫಂಕ್ಷನ್ಸ್ಗೆ ಹೋದಾಗ ಅಟೆಂಡ್ ಮಾಡಿದಾಗ ನಿಮಗೆ ಕೊಟ್ಟಿರುವಂಥದ್ದು ಸಹ ಇರ್ಬೋದು. ಚೆನ್ನಾಗಿರೋಂತಹ ಒಳ್ಳೆ ವೀಳ್ಯದೆಲೆ. ಇದು ಯಾವುದೂ ಇಲ್ಲ ಮೇಡಮ್, ನಾನು ಹೊಸದಾಗಿ ತೊಗೊಳ್ತೀನಿ, ಖಂಡಿತ ತೊಗೊಳ್ಬೋದು. ಅಂಗಡಿಗಳಲ್ಲಿ ನಿಮಗೆ ಸಿಕ್ಕೇ ಸಿಗುತ್ತೆ. ತುಂಬಾ ಕಡಿಮೆ, ತುಂಬಾ ನಿಮಗೆ ಸಿ ನಾನಿವಾಗ ಕೊಡ್ತಾರಂಥದ್ದೇ ಸರಳ ಪರಿಹಾರ. ನೀವು ಇನ್ನೂ ಖರ್ಚು ಮಾಡಿ ದೊಡ್ಡ ದೊಡ್ಡ ಹೋಮ ಮಾಡಬೇಕು ಅಥವಾ ಏನೋ ದೊಡ್ಡದಾಗಿ ನೀವು ಪರಿಹಾರಗಳನ್ನ ಮಾಡಬೇಕು, ಅದಕ್ಕೆ ಸುಮಾರು ಖರ್ಚಾಗುತ್ತೆ, ಖಂಡಿತ ಇಲ್ಲ. ತುಂಬಾ ಕಡಿಮೆಯಲ್ಲೇ ಖರ್ಚಾಗುವಂಥದ್ದು. ಇದನ್ನು ಮಾಡಬೇಕಾಗಿರೋದು ನಾನು ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಸೋಮವಾರ ಅಥವಾ ಗುರುವಾರ ಸ್ಟಾರ್ಟ್ ಮಾಡಬಹುದು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ತುಂಬ ಒಳ್ಳೆಯದು. ಅಕಸ್ಮಾತ್ ಮಿಸ್ ಆಯಿತು, ಬೆಳಿಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ ಮೇಡಮ್, ನಾನು ಸಂಜೆ ಮಾಡ್ಬಹುದಾ, ಕೆಲಸಕ್ಕೆ ಹೋಗುವಂಥದ್ದು ಇರುತ್ತೆ, ಬೆಳಿಗ್ಗೆ ಹೊತ್ತೆಲ್ಲ ತುಂಬ ಕೆಲಸ ಇರುತ್ತೆ. ಸಂಜೆ ಮಾತ್ರ ಐದೂವರೆಯಿಂದ ಆರೂವರೆ ಒಳಗಡೆ ಸಮಯದಲ್ಲೇ ಮಾಡಬೇಕು. ಅದನ್ನು ಮಿಸ್ ಆದರೆ ಖಂಡಿತ ಸಾಧ್ಯ ಇಲ್ಲ. ಮತ್ತು ಟ್ವೆಂಟಿ ಒನ್ ಡೇಸ್ ಮಾಡಬೇಕು. ಏನು ಮಾಡಬೇಕು ತಿಳಿಸ್ಕೊಡ್ತೀನಿ. ಈ ಮೂರು ಪಾಲಿಸೀಸ್ ಅಂದರೆ ಈ ಮೂರು ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿ, ಯಾವುದಕ್ಕೂ ನೀವು ಅದನ್ನು ಮಿಸ್ ಮಾಡೋಕ್ಕೆ ಅವಕಾಶ ಕೊಡಬೇಡಿ. ವೀಳ್ಯದೆಲೆ ಸೆಲೆಕ್ಷನ್ ಮಾತ್ರ ನೀವು ತುಂಬಾ ಸೇಫಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಅಂದರೆ ಯಾವ ರೀತಿಯಾದ ವೀಳ್ಯದೆಲೆ ಇರಬೇಕು, ಜಾಸ್ತಿ ಮಾರ್ಕ್ಸ್ ಇರೋಂಥದ್ದು ಬೇಡ, ತುಂಬಾ ಹೆಚ್ಚು ಡಾರ್ಕ್ ಗ್ರೀನ್ ಆಗಿರೋಂಥದ್ದು. ನನ್ ನನಗೆ ಒಳ್ಳೇದು ಯಾವ್ದು ಸಿಕ್ಕಿದೆ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕಿಂತ ಚೆನ್ನಾಗಿರೋದು ನಿಮಗೆ ಖಂಡಿತ ಸಿಗುತ್ತೆ ಅಂಗಡಿಗಳಲ್ಲಿ. ಸೊ ಇದು ಈ ರೀತಿಯಾದ ಒಂದು ಒಳ್ಳೆ ಶೇಪಲ್ಲಿರುವಂಥದ್ದು ಮತ್ತು ಯಾವುದೇ ಜಾಸ್ತಿ ಮಾರ್ಕ್ಸ್ ಇರದೇ ಇರುವಂಥದ್ದು, ಡಾರ್ಕ್ ಗ್ರೀನ್ ಆಗಿರೋಂಥದ್ದು, ಲೈಟ್ ಗ್ರೀನು ಅಥವಾ ಗ್ರೀನ್ ಶೇಡ್ಸ್ ಇರುವಂಥದ್ದು ಅಥವಾ ತುಂಬ ಮಾರ್ಕ್ಸ್ ಇರುವಂಥದ್ದು, ಹರಿದೋಗಿರೋಂಥದ್ದು ಇವೆಲ್ಲ ತಗೊಳ್ಬಾರ್ದು. ಸೊ ಈ ರೀತಿಯಾದ ತುಂಬ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆ, ಒಂದೇ ಎಲೆ, ದಿನಕ್ಕೆ ಒಂದೇ ಎಲೆ, ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಎಲೆ ಸಪ್ರೇಟ್ ಸಪ್ರೇಟಾಗಿ ಮಾಡುವಂಥದ್ದು. ಸೊ ಏನು ಮಾಡಬೇಕು ಇದರ ಮೇಲೆ ನಾನು ಹೇಳಿದ್ನಲ್ಲ, ಅರಿಶಿನ ಕುಂಕುಮ ಮತ್ತು ಈ ಒಂದು ಸುಣ್ಣವನ್ನು ಬೆರಕೆ ಆಗಿರುವಂತಹ ಪೇಸ್ಟ್ನಲ್ಲಿ ಒಂದು ಸಣ್ಣದಾಗಿರುವಂತಹ ಒಂದು ಕಡ್ಡಿ ತಗೊಳ್ಳಿ, ಅಥವಾ ಸಣ್ಣದಾಗಿರುವಂತಹ ದಾಳಿಂಬೆ ಕಡ್ಡಿ ಇರ್ಬೋದು, ಅಥವಾ ಮನೇಲೇ ಯಾವುದಾದ್ರೂ ಒಂದು ಊದ್ ಕಡ್ಡಿ ಆಗಿರುವಂತಹ ಕಡ್ಡಿ ಮಿಕ್ಕಿರುತ್ತೆ, ಯಾವುದಾದ್ರೂ ಒಂದು ಕಪ್ಪು ಕಡ್ಡಿ ತೊಗೊಂಡ್ರು ಸರಿ ಪರವಾಗಿಲ್ಲ, ಅಥವಾ ನಾರ್ಮಲ್ ಕಡ್ಡಿನೂ ತೊಗೊಂಡ್ರು ಸರಿ. ಆ ಕಡ್ಡಿನ ತೊಗೊಂಡು ನೀವು ಇದ್ರ ಮೇಲೆ shatkona ವನ್ನು ಬರಿಬೇಕು. ಸ್ಟಾರ್ ಶೇಪಲ್ಲಿ ಸಿಗುತ್ತೆ ನಿಮಗೆ shatkona ಅನ್ನುವಂಥದ್ದು, ಸ್ಟಾರ್ ಶೇಪಲ್ಲಿರುತ್ತೆ. ಆ shatkona ವನ್ನು ಇದರ ಮೇಲೆ ರಚನೆ ಮಾಡಬೇಕು. ಸೊ ರಚನೆ ಮಾಡುವಾಗ ನಾನು ಹೇಳಿದ್ದೀನಿ, ಸಮಯ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ, ಇಲ್ಲಾಂದರೆ ಸಂಜೆ ಗೋಧೂಳಿ ಮುಹೂರ್ತ ಆಗಿರುತ್ತೆ. ಇಪ್ಪತ್ತೊಂದು ದಿನಗಳು ಪ್ರತಿನಿತ್ಯ ಒಂದೊಂದು ಸಪ್ರೇಟ್ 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 ಎಲೆ. ಓಕೆ, ಏನಾದರೂ ಕನ್ಫ್ಯೂಷನ್ ಇದೆಯಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪರಿಹಾರ ವಿಶೇಷವಾಗಿ ಸಾಲದ ಸುಳಿಯಲ್ಲಿ ನೀವು ತುಂಬಾ ಸಿಕ್ಕಾಕೊಂಡಿದ್ದೀರಾ, ಏನೇ ಪ್ರಯತ್ನ ಮಾಡಿದ್ರೂ ಸಾಲದಿಂದ ಆಚೆ ಬರೋಕ್ಕಾಗ್ತಾನೇ ಇಲ್ಲ, ಎಷ್ಟೇ ಸಂಪಾದನೆ ಆಗ್ತಾ ಇದೆ ಬಟ್ ಯಾವುದೇ ರೀತಿಯಾದ ಒಂದು ಸಾಲದಿಂದ ಈ ಒಂದು ವ್ಯಕ್ತಿ ಹತ್ರ ಇಸ್ಕೊಂಡ್ಬಿಟ್ಟಿದ್ದೀನಿ, ಅವ್ನ ಸಾಲ ಮಾತ್ರ ನನಗೆ ತೀರ್ಸೋಕ್ಕಾಗ್ತಾ ಇಲ್ಲ. ಕರೆಕ್ಟ್ ಅಲ್ವಾ? ನೀವು ಎಷ್ಟೇ ಸಾಲ ಮಾಡಿರ್ತೀರಾ, ಎಷ್ಟು ಮಾಡಿದ್ರೂ ತೀರಿಸಿರ್ತೀರಾ, ಯಾವುದೋ ಒಂದಕ್ಕೆ ನೀವು ಸಿಕ್ಕಾಕೊಂಡ್ಬಿಟ್ಟಿರ್ತೀರ. ಆ ವ್ಯಕ್ತಿಗೆ ನೀವು ಬಡ್ಡಿ ಕಟ್ಟಿ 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 ಏನಾಗಿರುತ್ತೆ, ನಿಮ್ಮ ಬಡ್ಡಿಯ ಒಂದು ಇದೇ ಜಾಸ್ತಿ ಆಗ್ಬಿಡುತ್ತೆ, ಸಾಲಕ್ಕಿಂತ ಹೆಚ್ಚಾಗಿ ಬಡ್ಡಿನೇ ಕಟ್ಬಿಟ್ಟಿರ್ತೀರ. ಎಷ್ಟು ಜನ ಅದನ್ನು ಫೇಸ್ ಮಾಡಿರ್ತೀರಾ, ಕರೆಕ್ಟ್ ಅಲ್ವಾ? ಸೊ ತುಂಬಾ ಈಸಿಯಾಗಿ ಸರಳವಾಗಿ ಈ ಒಂದು ಪರಿಹಾರ ಈ ಸಮಸ್ಯೆಗೆ ಮಾಡ್ಕೊಳ್ಳೋಂತಕ್ಕದ್ದು. ಸೊ ಇದ್ರ ಮೇಲೆ shatkona ಬರೀತೀರಾ. shatkona ಬರೆಯುವಾಗ ಓಂ ಹ್ರೀಂ ಶ್ರೀಂ ಕ್ಲೀಂ ಈ ಒಂದು ಮಂತ್ರವನ್ನು ಜಪ ಮಾಡ್ತೀರಾ ಇಪ್ಪತ್ತೊಂದು ಸಲ. shatkona ವನ್ನು ಮಾತ್ರ ಬರೀತೀರಾ ಇದರ ಮೇಲೆ. ಸೊ shatkona ನಿಮಗೆ ಕಾಣಿಸ್ತಾ ಇರುತ್ತೆ. ಸೊ ಅದನ್ನು ಆ ರೀತಿಯಲ್ಲಿ ನೀವು ಶೇಪಲ್ಲಿ ಬರೆದು ಇದರ ಮೇಲೆ ಯಾವುದ್ರಲ್ಲಿ ಬರಿತೀರಾ, ಅರಿಶಿನ ಕುಂಕುಮ ಮತ್ತು ನೀವು ವಿಶೇಷವಾಗಿ ಈ ಪೇಸ್ಟ್ನ ಮಾಡ್ಕೊಂಡಿರ್ತೀರಲ್ಲ, ಈ ಒಂದು ಪೇಸ್ಟ್ನಲ್ಲಿ ತಗೊಂಡು shatkona ವನ್ನು ರಚನೆ ಮಾಡ್ಕೊಳ್ತೀರಾ. ರಚನೆ ಮಾಡಿದ್ಮೇಲೆ ಓಂ ಹ್ರೀಂ ಶ್ರೀಂ ಕ್ಲೀಂ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪ ಮಾಡ್ತೀರಾ. ಈ ಒಂದು ಎಲೆ ಬರೆದಿರುವಂತಹ ಎಲೆನ ದೇವ್ರ ಮನೆ ಹತ್ರ ದೇವ್ರ ಮುಂದೆ ಇಡ್ತೀರಾ. ಸಿಂಪಲ್ ಸಂಕಲ್ಪ ಏನಿರುತ್ತೆ, ಸಾಲದ ಹೊರೆಯಿಂದ ಬೇಗ ಬರಲಿಕ್ಕೆ, ಸಾಲದ ಒಂದು ಸಮಸ್ಯೆಯಿಂದ ನಾನು ಆಚೆ ಬರಬೇಕು ಅನ್ನೋಂಥದ್ದು. ಈಸಿಯಾಗಿ ವಿತಿನ್ ಮಿರಾಕ್ಯುಲಸ್ ಆಗಿ ನಾನು ಸುಮಾರು ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ, ತುಂಬ ಜನಕ್ಕೆ ಪಾಸಿಟಿವ್ ಆಗಿ ವರ್ಕ್ ಆಗಿದೆ ಇದು, ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಎಷ್ಟೋ ಜನ ಹೇಳ್ತಾರೆ, ಮೇಡಮ್ ಈ ಕಡೆಯಿಂದ ನನಗೆ ದುಡ್ಡು ಬರುತ್ತೆ ಅಂತಲೇ ಇರಲ್ಲ, ನೀವು ಯಾರಿಗೋ ಯಾವಾಗೋ ಕೊಟ್ಟಿರ್ತೀರಾ, ಯಾವುದೋ ಒಂದು ಮೂಲೆಯಿಂದ ಯಾವುದೋ ಒಂದು ಒಂದು ಸೋರ್ಸಿಂದ ನಿಮಗೆ ದುಡ್ಡಿನ ಒಂದು ಅವಶ್ಯಕತೆ, ಅಂದರೆ ನಿಮ್ಗೆ ಏನು ಅವಶ್ಯಕತೆ ಇದೆ ಆ ದುಡ್ಡಿನ ಒಂದು ಸಂಭಾವನೆ ಇರ್ಬೋದು, ಅಥವಾ ಯಾವುದೋ ಒಂದು ಸ್ಟಕ್ ಆಗಿರೋಂಥ ದುಡ್ಡು ಇರ್ಬೋದು, ಯಾವುದೋ ಒಂದು ಲಾಟ್ರಿ ಆಗಿರೋಂಥದ್ದು ಇರ್ಬೋದು, ಯಾವುದೋ ಒಂದು ಮೂಲೆಯಿಂದ ನಿಮಗೆ ದುಡ್ಡಿನ ವ್ಯವಸ್ಥೆ ಆಗುತ್ತೆ, ನೀವು ಸಾಲವನ್ನು ತೀರಿಸ್ತೀರಾ. ತುಂಬಾ ಈಸಿಯಾಗಿದೆ, ಟ್ರೈಡ್ ಆ್ಯಂಡ್ ಟೆಸ್ಟೆಡು. ಯಾವುದೇ ಒಂದು ಏನು ಮೇಯ್ನ್ ಗೊಂದಲ ಇಟ್ಕೊಂಡು ಯಾವುದೋ ಒಂದು ತಂತ್ರ ಅಂತಾಗಲಿ ಯಾವುದೇ ರೀತಿಯಾದ ಮೇಯ್ನ್ ಅಪನಂಬಿಕೆ ಇಟ್ಕೊಂಬೇಡಿ, ಇದು ಮಾಡೋದ್ರಿಂದ ನನಗೆ ಆಗುತ್ತೋ ಇಲ್ವೋ ಅನ್ನೋಂಥದ್ದು. ಟ್ವೆಂಟಿ ಒನ್ ಡೇಸ್ ನೀವು ಟ್ರೈ ಮಾಡಿ, ಯಾವುದೋ ಒಂದು ಮೂಲೆಯಿಂದ ನಿಮಗೆ ದುಡ್ಡಿನ ಒಂದು ಯಾವುದೋ ವ್ಯವಸ್ಥೆ ಆಗುತ್ತೆ, ಆ ಅವಶ್ಯಕತೆ ಇರುವಂತಹ ದುಡ್ಡಿಗೆ ನಿಮಗೆ ಖಂಡಿತ ಪರಿಹಾರ ಆಗುತ್ತೆ.
ಸೊ shatkona ರಚನೆ ಮಾಡಿರುವಂತಹ ಎಲೆ ಇರುತ್ತೆ. ಆ ಎಲೆಯನ್ನು ನೀವು ದೇವ್ರ ಮನೇಲಿ ಇಟ್ಟಿರ್ತೀರಾ. ಸೊ ಪ್ರತಿನಿತ್ಯ ನೀವು ಅದನ್ನು ಇಪ್ಪತ್ತೊಂದು ಎಲೆಗಳಾಗಿ ಸಂಗ್ರಹ ಮಾಡ್ತಾ ಹೋಗ್ತೀರಾ. ಇಪ್ಪತ್ತೊಂದು ಎಲೆಗಳ ನಂತರ ಆ ಒಂದು ಸಂಗ್ರಹ ಆಗಿರುವಂತಹ ಎಲೆಗಳು ನಿಮಗೆ ಖಂಡಿತ ಅಷ್ಟೊಂದು ಪರಿಹಾರ ಆಗಿರುತ್ತೆ. ದುಡ್ಡಿನ ಒಂದು ಸಮಸ್ಯೆ ನೀವು ಅದರಿಂದ ಆಚೆ ಬಂದಿರ್ತೀರಾ. ಕಾಣದೇ ಇರುವಂತಹ, ಅಂದರೆ ಯಾರು ಓಡಾಡದೇ ಇರುವಂತಹ ಒಂದು ನಿರ್ಜನವಾಗಿರುವಂತಹ ಪ್ರದೇಶದಲ್ಲಿ ಆ ಇಪ್ಪತ್ತೊಂದು ಎಲೆಗಳನ್ನ ಒಂದೇ ಸಲ ವಿಸರ್ಜನೆ ಮಾಡಿ ಬರುವಂಥದ್ದು. ನೀರಲ್ಲಾಗಲಿ ಆ ಥರ ಯಾವುದೂ ಅಲ್ಲ, ಭೂಮಿ ಮೇಲೇ ವಿಸರ್ಜನೆ ಮಾಡಿ ಬನ್ನಿ. ಇಪ್ಪತ್ತೊಂದು ಎಲೆಗಳು, ಇಪ್ಪತ್ತೊಂದು ಸಂಗ್ರಹಗಳನ್ನ ನೀವು ಮಾಡಿರ್ತೀರಾ. ಇಪ್ಪತ್ತೊಂದು ದಿನಗಳಲ್ಲಿ ಇಪ್ಪತ್ತೊಂದು ಸಂಗ್ರಹ ಮಾಡಿರ್ತೀರಾ. ಒಂದು ನಿರ್ಜನವಾಗಿರುವಂಥ ಪ್ರದೇಶದಲ್ಲಿ, ಯಾರು ಓಡಾಡದಿರುವಂತಹ ಪ್ರದೇಶದಲ್ಲಿ ಅದನ್ನು ನೀವು ವಿಸರ್ಜನೆ ಮಾಡಿ ಬರ್ತೀರಾ. ಸೊ ಈಸಿ ಇದೆ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು, ಇದು ಬೆ ಇದ್ರ ಬಿಟ್ಟು ಮೇಡಮ್ ನಾನು ಆ ರೀತಿ ಏನಾದ್ರು ಮಾಡ್ಬೋದಾ, ಈ ರೀತಿ ಮಾಡ್ಬೋದಾ, ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಖಂಡಿತ ನಾನು ನಿಮಗೆ ಸಾಧ್ಯ ಆದಾಗ ಅದಕ್ಕೆ ಆನ್ಸರ್ಸ್ ಕೊಡ್ತೇನೆ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.